Hello everyone, ನಮಸ್ಕಾರ. ತಮ್ಮೆಲ್ಲರಿಗೂ ವಚನ ವಾಹಿನಿ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. Welcome back to another episode of Sunday with Vachana. ಕಳೆದ ಭಾನುವಾರ ನಾವು ವಚನಗಳು ಅಂತ ಅಂದರೆ ಏನು, ವಚನಗಳನ್ನು ಯಾರು ಓದಬೇಕು, ಓದೋದ್ರಿಂದ ಆಗುವಂಥ ಲಾಭವೇನು, ಕೇವಲ ಒಂದು ಜಾತಿ ಅಥವಾ ಧರ್ಮಕ್ಕೆ ಮಾತ್ರ ವಚನಗಳು ಸೀಮಿತವಾಗಿದೆಯೋ ಇಲ್ವೋ, ಮತ್ತು ಅದೇ ರೀತಿ ಆಯ್ದಕ್ಕಿ ಲಕ್ಕಮ್ಮನವರ ಒಂದು ವಚನ ಹಾಗೂ ಅದರ ಭಾವಾರ್ಥವನ್ನು ಕೂಡ ತಿಳಿದುಕೊಂಡಿದ್ವಿ. ಆ್ಯಂಡ್ ಕಳೆದ ಭಾನುವಾರ ಮೊದಲನೇ ಬಾರಿಗೆ ನಾನು ಸಂಡೇ ವಿತ್ ವಚನ ಎಪಿಸೋಡ್ನ ಪೋಸ್ಟ್ ಮಾಡಿದ್ದೆ. ತಾವೆಲ್ಲರೂ ತುಂಬ ಇಷ್ಟಪಟ್ಟು ನೋಡಿ ತುಂಬ ಸಪೋರ್ಟಿವ್ ಆಗಿ ಕಮೆಂಟ್ಸ್ ಇದೆ. And thank you so much for that, means a lot for me. ಇವತ್ತಿನ ಎಪಿಸೋಡ್ನಲ್ಲಿ ಅಕ್ಕ ಮಹಾದೇವಿಯವರ ಒಂದು ವಚನ ಹಾಗೂ ಅದರ ಭಾವಾರ್ಥವನ್ನು ತಿಳಿಯುವಂಥ ಪ್ರಯತ್ನವನ್ನು ನಾವು ಮಾಡೋಣ. ತಮ್ಮೆಲ್ಲರಿಗೂ ಕೂಡ ಅಕ್ಕ ಮಹಾದೇವಿಯವರು ಯಾರು ಅಂತ ಗೊತ್ತಿದೆ ಅಂತ ನಾನು ಭಾವಿಸ್ತೇನೆ. ಸ್ಟಿಲ್ ಗೊತ್ತಿಲ್ಲ ಅಂದರೆ ಎರಡು ಲೈನಲ್ಲಿ ಹೇಳೋದಾದರೆ, ಅಕ್ಕ ಮಹಾದೇವಿಯವರ ವ್ಯಕ್ತಿತ್ವವು ಬಹು ದೊಡ್ಡದು ಗೆಳೆಯರೆ. ಆಕೆ ಅನುಭಾವಿ ಕೂಡ, ಸಾಹಿತಿ, ತತ್ವಜ್ಞಾನಿ, ಯೋಗಿಣಿ ಕೂಡ ಹೌದು, ಕ್ರಾಂತಿಕಾರಿಣಿ ಕೂಡ ಹೌದು. ಹಾಗೂ ಆಕೆಯದ್ದೇ ಆದಂತಹ ವ್ಯಕ್ತಿತ್ವವನ್ನು ಆಕೆ ಹೊಂದಿದ್ದಳು ಆಗಿನ ಸಮಯದಲ್ಲಿ. ಬಹಳ ಚಿಕ್ಕ ವಯಸ್ಸಿಗೆ ಅದ್ಭುತವಾದಂಥ ಸಾಧನೆಯನ್ನು ಮಾಡಿದವರು ಅಕ್ಕ ಮಹಾದೇವಿಯವರು. ತನ್ನದೇ ಆದಂತಹ ಸ್ವತಂತ್ರ ವಿಮರ್ಶಾ ಶಕ್ತಿಯನ್ನು ಆಕೆ ಹೊಂದಿದ್ದಳು ಆಗಿನ ಶತಮಾನದಲ್ಲಿ. ಆಗ ಸ್ಪೆಷಲಿ ಹೆಣ್ಣು ಮಕ್ಕಳಿಗೆ ಓದೋಕೆ ಕಳಿಸ್ತಾ ಇರಲಿಲ್ಲ, ಪಾಠ ಶಾಲೆ ಅಂತ ಇರಲಿಲ್ಲ. ಕೇವಲ ಅಡುಗೆ ಮಾಡೋದು, ಗಂಡನ ಸೇವೆಯನ್ನು ಮಾಡೋದು ಮಾತ್ರ ಅವರ ಕಾಯಕ ಆಗಿರುತ್ತೆ. ಆಗಿನ ಕಾಲದಲ್ಲಿ ಈಕೆಯ ಸ್ವತಂತ್ರ ವಿಮರ್ಶಾ ಶಕ್ತಿ ಹಾಗೆ ಈಕೆ ಸಾಹಿತಿ ಕೂಡ ಆಗ್ತಾಳೆ. ಸಮಾಜದಲ್ಲಿರುವಂಥ ಎಲ್ಲ ಒಡರು ತೊಡರುಗಳನ್ನು ಆಕೆ ತೊಡೆದು ಹಾಕಿ ಮುಂದೆ ಬರ್ತಾಳೆ. ಆಕೆಯ ಜೀವನ ಚರಿತ್ರೆಯನ್ನು ತಾವೆಲ್ಲರೂ ಕೂಡ ಒಮ್ಮೆ ಆದರೂ ಓದಲೇಬೇಕು. ಆ್ಯಂಡ್ ಬಹಳಷ್ಟು ತಾತ್ವಿಕವಾದಂತಹ ಜೀವನ ಚರಿತ್ರೆಯ ಪುಸ್ತಕಗಳು ಮಾರುಕಟ್ಟೆಯಲ್ಲಿ ಲಭ್ಯವಿದೆ. ಅದರಲ್ಲಿ ನನಗೆ ಫೇವ್ರೇಟ್ ಅಂತ ಅಂದರೆ ಜಗನ್ಮಾತೆ ಮಾತೆ ಮಹಾದೇವಿಯವರು ಬರೆದಿರುವಂತಹ ತರಂಗಿಣಿ ಅನ್ನುವಂಥ ಒಂದು ಪುಸ್ತಕ. ತಾವೆಲ್ಲರೂ ಕೂಡ ತರಂಗಿಣಿಯನ್ನು ಒಮ್ಮೆ ಆದರೂ ಓದಬೇಕು ಅಂತ ನಾನು ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಆ್ಯಂಡ್ ನಿಮಗೆ ಈ ಬುಕ್ ಸಿಗಲಿಲ್ಲ ಅಂತ ಅಂದರೆ, ಓದೋಕ್ಕಾಗಿಲ್ಲ ಅಂತ ಅಂದರೆ, ಈ ಚಾನಲ್ನಲ್ಲಿ ನಾನು ತರಂಗಿಣಿ ಅನ್ನುವಂಥ ಒಂದು ಪಾಡ್ಕಾಸ್ಟನ್ನು ಆರಂಭ ಮಾಡಿದ್ದೇನೆ. ಈ ಪುಸ್ತಕದಲ್ಲಿರುವ ಕಥೆಯನ್ನು ನಾನು ನಿಮ್ಮ ಮುಂದೆ ಹಂಚ್ಕೊಳ್ತಾ ಇದ್ದೇನೆ. I guess ಎರಡರಿಂದ ಮೂರು ತಿಂಗಳು ಆಗೋಯ್ತು ಅಂತ ಅನಿಸುತ್ತೆ ಈಗಾಗಲೇ. ವಾರದಲ್ಲಿ ಏನಿಲ್ಲ ಅಂತಂದರೂ ಒಂದು ನಾಲ್ಕು ಎಪಿಸೋಡ್ ಆದರೂ ಪೋಸ್ಟ್ ಮಾಡೇ ಮಾಡ್ತೀನಿ. ನಿಮಗೆ ಸ್ವಂತಹ ಓದೋಕ್ಕಾಗಿಲ್ಲ ಅಂತ ಅಂದರೆ please do check it out. ನನ್ನ ಫೇವ್ರೇಟ್ ಸೀರೀಸ್ ಅಂತಲೇ ಹೇಳ್ಬಹುದು ಈ ಚಾನಲ್ನಲ್ಲಿ. ಸೊ ಇವತ್ತಿನ ಅಕ್ಕ ಮಹಾದೇವಿಯವರ ವಚನದಲ್ಲಿ ಅವರು ಯಾರ ಸಂಘವನ್ನು ನಾವು ಮಾಡಬೇಕು ಅನ್ನೋದ್ರ ಬಗ್ಗೆ ಹೇಳ್ತಾ ಇದ್ದಾರೆ.
ಸಿ ಸಂಘ ಅಂದರೆ ಫ್ರೆಂಡ್ಶಿಪ್ ಅಂತಲೂ ನಾವು ತಗೊಳ್ಬೋದು, ಅಥವಾ ಯಾರ ಜೊತೆ ನಾವು ಜಾಸ್ತಿ ಸಮಯವನ್ನು ಸ್ಪೆಂಡ್ ಮಾಡ್ತೀವಿ ನಮ್ಮ ಜೀವನದಲ್ಲಿ ಅದನ್ನು ಕೂಡ ತಗೊಳ್ಬೋದು. ಸೊ ಯಾರ ಸಂಘವನ್ನು ಮಾಡಿದರೆ ನಮಗೆ ಏನಾಗುತ್ತೆ ಅನ್ನುವಂಥ ಒಂದು ವಿಚಾರವನ್ನು ಅಕ್ಕ ಮಹಾದೇವಿಯವರು ಈ ವಚನದ ಮುಖಾಂತರ ನಮಗೆ ತಿಳಿಸಿದ್ದಾರೆ. ಸೊ ವಚನವು ಹೀಗಿದೆ: ಅರಿಯದವರೊಡನೆ ಸಂಘವ ಮಾಡಿದರೆ ಕಲ್ಲ ಹೊಯ್ದು ಕಿಡಿಯ ತೆಗೆದುಕೊಂಬಂತೆ. ಅರಿಯದವರೊಡನೆ ಸಂಘವ ಮಾಡಿದರೆ ಕಲ್ಲ ಹೊಯ್ದು ಕಿಡಿಯ ತೆಗೆದುಕೊಂಬಂತೆ. ಬಲ್ಲವರೊಡನೆ ಸಂಘವ ಮಾಡಿದರೆ ಮೊಸರ ಹೊಸೆದು ಬೆಣ್ಣೆಯ ತೆಗೆದುಕೊಂಬಂತೆ. ಬಲ್ಲವರೊಡನೆ ಸಂಘವ ಮಾಡಿದರೆ ಮೊಸರ ಹೊಸೆದು ಬೆಣ್ಣೆಯ ತೆಗೆದುಕೊಂಬಂತೆ. ಚನ್ನ ಮಲ್ಲಿಕಾರ್ಜುನಯ್ಯ ನಿಮ್ಮ ಶರಣರ ಸಂಘವ ಮಾಡಿದರೆ ಕರ್ಪೂರದ ಗಿರಿಯ ನುರಿಕೊಂಬಂತೆ. ನೋಡಿ, ಎಷ್ಟು ಅದ್ಭುತವಾಗಿದೆ ಈ ವಚನ. ಆಡು ಮಾತಿನ ಭಾಷೆಯಲ್ಲಿಯೇ ಇದೆ, ಎಲ್ಲರಿಗೂ ಅರ್ಥವಾಗುವಂತಿದೆ ಹಾಗೂ ಬಹಳಷ್ಟು ಅರ್ಥಪೂರಿತವಾಗಿ ಕೂಡ ಇದೆ ಅಲ್ವಾ? ಇದರಿಂದ ನಾವು ಯಾರ ಸಂಘವನ್ನು ಮಾಡಬೇಕು, ಯಾರ ಸಂಘವನ್ನು ನಾವು ಮಾಡಿದರೆ ನಮಗೆಷ್ಟು ಲಾಭ ಆಗುತ್ತೆ ಜೀವನದಲ್ಲಿ ಅಂತ ಮಹಾದೇವಿ ತಾಯಿಯವರು ನಮಗೆ ಹೇಳಿದ್ದಾರೆ. ಸಿ ಮನುಷ್ಯ ಒಬ್ಬ ಸಮಾಜ ಜೀವಿ. ಆತ ಯಾರೂ ಬೇಡ, ನಾನು ಸ್ವಂತವಾಗಿ ಒಬ್ಬನೇ ಇರ್ತೀನಿ ಅಂತ ಅಂದರೆ ಕಷ್ಟ ಅಲ್ವಾ? ಅಟ್ಲೀಸ್ಟ್ ನಾವು ನಮ್ಮ ನೆರೆಹೊರೆಯವರ ಜೊತೆ ಆಗಿರ್ಬೋದು, ನಮ್ಮ ಕ್ಲೋಸ್ ಫ್ರೆಂಡ್ಸ್, ಫ್ಯಾಮಿಲಿ, ರಿಲೇಟಿವ್ಸ್ ಅಥವಾ ನೇಬರ್ಸ್, ನಮ್ಮ ಮನೆಯ ಅಕ್ಕಪಕ್ಕ ಇದ್ದವ್ರ ಜೊತೆ ಆದರೂ ನಾವು ಹೊಂದ್ಕೊಂಡು ಜೀವನದಲ್ಲಿ ಬಾಳಲೇಬೇಕಾಗತ್ತೆ. ಆಗಿದ್ರೂ ಕೂಡ ಕೆಲವೊಂದು ಬಾರಿ ತಿಳಿದೇ ಎಷ್ಟು ತಪ್ಪುಗಳು ನಡೆದು ಹೋಗುತ್ತೆ. ನಾವು ಕೆಟ್ಟವರ ಸಂಘವನ್ನು ಮಾಡ್ತೇವೆ ಆ್ಯಂಡ್ ಆ ಕ್ಷಣ ನಾವು ಎಷ್ಟು ಈಗ ನೊಂದ್ಕೊಂಡ್ರೂ ಕೂಡ ವಾಪಸ್ ಬರೋಕ್ಕಾಗಲ್ಲ. ಆ್ಯಂಡ್ ಫ್ರೆಂಡ್ಶಿಪ್ ಬಗ್ಗೆ ಆಗಿರ್ಬೋದು ಆ್ಯಂಡ್ ಸಂಘಗಳ ಬಗ್ಗೆ ಆಗಿರ್ಬೋದು, ಬಹಳಷ್ಟು ಕೋಟ್ಸ್ಗಳು ಆನ್ಲೈನಲ್ಲಿ ಲಭ್ಯ ಇದೆ. ಏಮಿ ಅವರ ಒಂದು ಕೋಟ್ ತುಂಬ ಫೇಮಸ್ ಇದೆ: find a group of people who challenge and inspire you, you are going to spend a lot of time with them and it will change your life ಅಂತ. The only way to get better is to surround yourself with the good people, better people, the people who are going to inspire you, people who are smarter than you and people who challenge and inspire you ಅಂತ ಹೇಳ್ತಾರೆ. ನಾವು ಯಾರ ಜೊತೆ ಸರೌಂಡಿಂಗ್ನಲ್ಲಿ ಇಟ್ಕೋಬೇಕು, ಅವರು ನಿಮಗಿಂತ ಸ್ಮಾರ್ಟ್ ಆಗಿರಬೇಕು, ಅವರು ನಿಮ್ಮನ್ನು ಇನ್ಸ್ಪೈರ್ ಮಾಡೋರಾಗಿರ್ಬೇಕು, ನಿಮ್ಮನ್ನು ತಗ್ಗಿಸೋರಾಗಿರಬಾರ್ದು, ನಿಮ್ಮನ್ನು ಕುಗ್ಗಿಸೋರಾಗಿರಬಾರ್ದು ಅಂತ. ಅದರಲ್ಲಿ ನನ್ನ ಫೇವ್ರೇಟ್ ಕೋಟ್ ಬಂದ್ಬಿಟ್ಟು ಜಿಮ್ ರಾನ್ ಅವರು ಹೇಳಿರೋದು, you are the average of five people you spend the most time with ಅಂತ. ಎಷ್ಟು ಚೆನ್ನಾಗಿದೆ ಅಲ್ವ? ನೀವು ಯಾವ ಐದು ಜನ ಜೊತೆ ಟೈಮ್ ಸ್ಪೆಂಡ್ ಮಾಡ್ತೀರಾ, ಆ ಐದು ಜನರ ಆ್ಯಾವ್ರೇಜ್ ಪರ್ಸನ್ ನೀವಾಗಿರ್ತೀರ ಅಂತೆ. ಹಾಗಾಗಿ ನಾವು ಯಾರ ಜೊತೆ ಇರ್ತೀವಿ, ಹೇಗಿರ್ತೀವಿ, ಎಷ್ಟು ಟೈಮ್ ಸ್ಪೆಂಡನ್ನು ಯಾರ ಜೊತೆ ಮಾಡ್ತೀವಿ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನಾನು ಮಾಡ್ರನ್ ಡೇಸ್ನ ಎಕ್ಸಾಂಪಲ್ ಕೊಡೋದಾದರೆ, ನನ್ನ ಎಷ್ಟೊಂದು ಫ್ರೆಂಡ್ಸ್ ಎಲ್ಲ ಹೇಳೋದನ್ನು ನಾನು ಕೇಳಿದ್ದೀನಿ. ನಾವಿಬ್ಬರು ಜೊತೆಗೆ ಓದಿ ಎಕ್ಸಾಮ್ ಬರೆಯೋಣ ಅಂತ ಅಂದ್ಕೊಂಡಿದ್ವಿ, ನಾವಿಬ್ಬರು ಕೂತಿದ್ವಿ ಜೊತೆಗೆ ಓದೋಕ್ಕೆ, ಬಟ್ ಇವನಿಂದ ಅದು ಯಾವುದೋ ಒಂದು ಸೀರೀಸ್ ನೋಡಿದೆ, ಇವಳಿಂದ ಯಾವುದೋ ಒಂದು ಫಿಲಮ್ ನೋಡಿದೆ, ಹಾಗಾಗಿ ನಮಗೆ ಓದೋಕ್ಕಾಗಿಲ್ಲ, ಹಾಗಾಗಿ ಮಾರ್ಕ್ಸ್ ಕಮ್ಮಿ ಬಂತು ಅಂತ ಹೇಳ್ತಾರೆ.
ಆ್ಯಂಡ್ ನಾವು ಕೆಲವೊಂದು ಸತಿ ತುಂಬ, ನಾನು ಸ್ಪೆಷಲಿ ಇದು ನನ್ನ ಜೊತೆ ಆಗುವಂಥ ಪ್ರಾಬ್ಲಮ್, ನಾನು ಹೆಲ್ದಿ ತಿನ್ನಬೇಕು ಅಂತಲೇ ಅಂದ್ಕೊಳ್ತೀನಿ, ನಾನು ಹೆಲ್ದಿನೇ ಆರ್ಡರ್ ಮಾಡ್ತೀನಿ, ಹೆಲ್ದಿನೇ ಮಾಡ್ಕೊಂಡು ತಿಂತೀನಿ ಫುಡ್ನ. ಬಟ್ ಸಮ್ಟೈಮ್ಸ್ ಸಮ್ಟೈಮ್ಸ್ ಅಲ್ಲ, ಪ್ರತಿನಿತ್ಯನೂ ಅನ್ಹೆಲ್ದಿ ತಿನ್ನೋರು ಇರ್ತಾರೆ, ನಮಗೆ ಸಿಗ್ತಾರೆ. ಪ್ರತಿದಿನ ಪಿಜ್ಜಾ ತಿನ್ನಬೇಕು, ಬರ್ಗರ್ ತಿನ್ನಬೇಕು, ಚಿಪ್ಸ್ ತಿನ್ನಬೇಕು. ಸೊ ಒಂದೆರಡು ದಿನ ನೀವು ಬೇಡ ಅಂತೀರ, ಬಟ್ ಸ್ಟಿಲ್ ನಿಮಗೆ ಗೊತ್ತೇ ಆಗಲ್ಲ ನೀವು ಯಾವಾಗ ಅವ್ರ ಥರ ಆಗ್ಬಿಡ್ತೀರೋ ಅಂತ. Even you start craving for pizza as chips and all that. ನಮ್ಮ ಹಳ್ಳಿಗಳಲ್ಲಿ ರೈತರನ್ನೆಲ್ಲ ನಾನು ನೋಡಿದ್ದೀನಿ, ರಾತ್ರಿ ಆದರೆ ಸಾಕು ಅಕ್ಷಿ ಬಾಲ್ಗೆ ಹೋಗಿ ಕುತ್ಕೊಂಡು ಬೇರೆಯವ್ರ ಮನೆ ವಿಷಯನೆಲ್ಲ ಮಾತಾಡೋದನ್ನು ನಾವು ಕೇಳಿದ್ದೀವಿ. ಆ್ಯಂಡ್ ಇಲ್ಲಿ ಸಿಟಿನಲ್ಲಿ ಎಲ್ಲ ಲೇಔಟ್ನಲ್ಲಿ ಅಂಕಲ್ಗಳೆಲ್ಲ ಸೇರಿಕೊಂಡು ಅವ್ರ ಮನೆ ಮಗ ಸೊಸೆ ಬಗ್ಗೆ, ಮ ಇವ್ರ ಮನೆ ಮಾತಾಡೋದು, ಅವ್ರ ಮನೆ ಮಾತಾಡೋದು. ಹಾಗೆ ಹೆಣ್ಮಕ್ಳ ಬಗ್ಗೆ ಹೇಳೋದಾದರೆ ನೀವು ಪಾಪ ಒಳ್ಳೆಯವರೇ ಇರ್ತೀರ, ಆದರೆ ನಿಮ್ಮ ಅಕ್ಕಪಕ್ಕದ ಮನೆಯವರಾದಂತಹ ಕಮಲಮ್ಮ, ವಂಜಾಕ್ಷಮ್ಮ, ಮಾರಮ್ಮ ಯಾರಾದರೂ ಇರ್ಬೋದು, ಅವರು ಆ ಮನೆ ಸೊಸೆ ಹಿಂಗಂತೆ, ಇವ್ರ ಮನೆ ಮಗಳು ಹಿಂಗಂತೆ, ಅವ್ರ ಮಗನ ಮಾರ್ಕ್ಸು ಕಮ್ಮಿ ಅಂತೆ, ಹೀಗೆ ಬೇರೆಯವ್ರ ಬಗ್ಗೆನೇ ಮಾತಾಡೋದು, ಬೇರೆಯವ್ರನ್ನ ಹೀಯಾಳಿಸೇ ಮಾತಾಡೋದು. ನೀವು ತಪ್ಪು ಮಾಡ್ತಾ ಇದ್ದೀರಿ ಅಂತ ನಾನು ಹೇಳ್ತಾ ಇಲ್ಲ, ಕೆಲವೊಂದು ಸತಿ ನಮ್ಮ ಸಂಘ ಆ ಥರ ಆಗಿಬಿಟ್ಟಿರುತ್ತೆ, ನೀವು ಆ ಸಂಘದಿಂದ ಹೊರಗೆ ಬರೋಕ್ಕಾಗಲ್ಲ. ಆದರೆ ನಮ್ಮ ಪ್ರಯಾರಿಟಿ ಇರಬೇಕು, ನಾವು ಯಾರಿಗೆ ಎಷ್ಟು ಟೈಮ್ನ ಸ್ಪೆಂಡ್ ಮಾಡ್ತೀವಿ ಆ್ಯಂಡ್ ಯಾವ ರೀತಿಯಾಗಿ ಟೈಮ್ ಸ್ಪೆಂಡ್ ಮಾಡ್ತೀವಿ ಅನ್ನೋದು ನಮಗೆ ಗೊತ್ತಿರಬೇಕು ಅನ್ನೋದು ನನ್ನ ಭಾವನೆ. ಹಾಗೆ ಬರೀ ಫಿಸಿಕಲ್ ರಿಲೇಷನ್ಶಿಪ್ಸ್ ಬಗ್ಗೆ ನಾನು ಮಾತಾಡ್ತಾ ಇಲ್ಲ. ಇತ್ತೀಚಿನ ದಿನಗಳಲ್ಲಿ ಜಾಸ್ತಿ ನಾವು ಇಂಟರ್ನೆಟ್ಟಲ್ಲಿ ಟೈಮ್ ಸ್ಪೆಂಡ್ ಮಾಡ್ತೀವಿ. ಎಷ್ಟೊಂದು ಜನ ಟಿ ವಿಯಲ್ಲಿ ಸೀರಿಯಲ್ಗಳನ್ನು ನೋಡಿ ನಾವು ಟೈಮ್ ವೇಸ್ಟ್ ಮಾಡ್ತೀವಿ, ಮೂವೀಸ್ನ ಜಾಸ್ತಿ ನೋಡ್ತೀವಿ ಅಲ್ವಾ. ಹಾಗಾಗಿ ನಾವು ಯಾವ ಕಂಟೆಂಟನ್ನು ಕನ್ಸ್ಯೂಮ್ ಮಾಡ್ತೀವಿ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ನಿಮ್ಮ ಮೊಬೈಲಲ್ಲಿ ನೀವು ಯಾವ ಟೈಮ್ ಸ್ಪೆಂಡ್ ಮಾಡ್ತೀರಾ, ಆ್ಯಾವ್ರೇಜ್ ಯಾವ ಒಂದು ಆ್ಯಪ್ನಲ್ಲಿ ನೀವು ಜಾಸ್ತಿ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದೀರಾ, ನಿಮ್ಮನ್ನು ನೀವು ಪ್ರಶ್ನೆ ಮಾಡ್ಕೊಳ್ಳಿ ಆ್ಯಂಡ್ ಹೋಗಿ ಮೊದಲು ಮೊಬೈಲ್ನ ಚೆಕ್ ಮಾಡಿ. ಕೇವಲ ಫ್ರೆಂಡ್ಸ್ ಅಥವಾ ಫ್ಯಾಮಿಲಿ ರಿಲೇಟಿವ್ಸ್ ಮಾತ್ರ ನಿಮಗೆ ಇನ್ಫ್ಲೂಯೆನ್ಸ್ ಮಾಡ್ತಾರೆ ಅಂತಲ್ಲ, ನೀವು ಯಾವ ಕಂಟೆಂಟನ್ನು ಕನ್ಸ್ಯೂಮ್ ಮಾಡ್ತೀರೋ ನಿಮ್ಮ ಮೊಬೈಲಲ್ಲಿ, ಟಿ ವಿನಲ್ಲಿ, ಲ್ಯಾಪ್ಟಾಪ್ನಲ್ಲಿ, ಅದು ಕೂಡ ಮ್ಯಾಟರ್ ಆಗುತ್ತೆ. ಸೊ ನಮ್ಮ ಟೈಮನ್ನು ನಾವೆಷ್ಟು ಉಳಿತಾಯ ಮಾಡ್ತೀವಿ, ನಮ್ಮ ಟೈಮನ್ನು ಯಾವಾಗ ನಾವು ಜಾಸ್ತಿ ಒಳ್ಳೆಯ ಕೆಲಸಗಳ ಬಗ್ಗೆ ಆಗಿರ್ಬೋದು, ಯಾವ ಒಂದು ಕಲಿಕೆ ಮಾಡಿದ್ರೆ ನಮ್ಮನ್ನು ನಾವು ಬೆಟರ್ ಪರ್ಸನ್ ಮಾಡ್ಕೊಳ್ತೀವಿ ನಾಳೆ ಅನ್ನುವುದರ ಬಗ್ಗೆ ನಾವು ಯಾವಾಗ ವಿಚಾರ ಮಾಡ್ತೀವಿ, ಆಗ ನಮ್ಮ ಉನ್ನತಿ ಆಗುತ್ತೆ ಅಂತ ನಾನು ಭಾವಿಸ್ತೇನೆ. ಸೊ ಈಗ ವಚನದ ಬಗ್ಗೆ ನಾನು ಹೇಳೋದಾದರೆ ಮೊದಲನೆಯ ಲೈನ್ ಇದೆ, ಅರಿಯದವರೊಡನೆ ಸಂಗವ ಮಾಡಿದರೆ ಕಲ್ಲ ಹೊಯ್ದು ಕಿಡಿಯ ತೆಗೆದುಕೊಂಬಂತೆ. ಇಲ್ಲಿ ಅಕ್ಕ ಮಹಾದೇವಿಯವರು ಮೂರು ಸಂಘದ ಬಗ್ಗೆ ಮಾತಾಡ್ತಾರೆ. ಒಂದು ಅರಿಯದವರೊಡನೆ ಸಂಘ, ಇನ್ನೊಂದು ಬಲ್ಲವರೊಡನೆ ಸಂಘ ಹಾಗೂ ಶರಣರ ಸಂಘ. ಅರಿಯದವರೊಡನೆ ಸಂಘವ ಮಾಡಿದರೆ ಕಲ್ಲ ಹೊಯ್ದು ಕಿಡಿಯ ತೆಗೆದುಕೊಂಬಂತೆ. ಅರಿಯದವರೊಡನೆ, ಏನು ತಿಳಿದೇ ಇರುವವರದೊಡನೆ ಅಥವಾ ಅಜ್ಞಾನಿಗಳ ಜೊತೆ ನೀವು ಸಂಘವನ್ನು ಮಾಡಿದರೆ ಏನಾಗುತ್ತೆ? ಕಲ್ಲ ಹೊಯ್ದು ಕಿಡಿಯ ತೆಗೆದುಕೊಂಬಂತೆ.
ಏನು ಲಾಭ ಕಲ್ಲನ್ನು ಕೊಯ್ದು ಕಿಡಿನ ತಗೊಂಡ್ರೆ? ಏನು ಲಾಭ ಇಲ್ಲಲ್ಲ. ಆ ಕಿಡಿಯನ್ನು ಹೊತ್ತಿಸಿ ಜಗತ್ತನ್ನೇ ನಾನು ಸುಡಬೇಕು ಅಂತ ಆತ ಭಾವಿಸಿದರೆ, ಆ ಕಿಡಿ ಹೊತ್ತಿಸಿದಾಗ ಅದು ಮೊದಲು ನನ್ನ ಮೇಲೆ ಪ್ರಯೋಗ ಆಗುತ್ತೆ, ನನ್ನ ಮೇಲೆ ಬೀಳುತ್ತೆ, ನಾನೇ ಮೊದಲು ಸುಟ್ಟು ಹೋಗ್ತೀನಿ ಅನ್ನುವಂತಹ ಒಂದು ಬುದ್ಧಿ ಆತನಿಗೆ ಇರಲ್ಲ. ಅದಕ್ಕೋಸ್ಕರ ಆತನಿಗೆ ಅಜ್ಞಾನಿ ಅಂತ ಹೇಳೋದು. ಹಾಗಾಗಿ ಅರಿಯದವರೊಡನೆ ಅಜ್ಞಾನಿಗಳ ಜೊತೆ ನೀವು ಸಂಘವನ್ನು ಮಾಡಿದರೆ ಕಲ್ಲನ್ನು ಹೊಯ್ದು ಕಿಡಿಯನ್ನು ತೆಗೆದುಕೊಂಬಂತೆ ನಿಮ್ಮ ಜೀವನವೂ ಆಗುತ್ತೆ ಅನ್ನುವಂಥ ಮಾತು. ಹಾಗೂ ಎರಡನೆಯ ಲೈನಲ್ಲಿ ಬಲ್ಲವರೊಡನೆ ಸಂಘವನ್ನ ಮಾಡಿದರೆ ಮೊಸರ ಹೊಸೆದು ಬೆಣ್ಣೆಯನ್ನ ತೆಗೆದುಕೊಂಬಂತೆ. ಬಲ್ಲವರೊಡನೆ ಅಂತ ಅಂದರೆ ಜ್ಞಾನಿಗಳ ಜೊತೆ, ಯಾರು ತಿಳಿದಂತೆ ಇರುವಂತಹ ವ್ಯಕ್ತಿಗಳಿರ್ತಾರೋ ಅವರ ಜೊತೆ ಅವರ ಜೊತೆ ನೀವು ಜಾಸ್ತಿ ಸಂಘವನ್ನು ಮಾಡಿದರೆ ನಿಮ್ಮ ಪರಿಸ್ಥಿತಿ ಹೇಗಾಗುತ್ತೆ? ಮೊಸರನ್ನು ಹೊಸೆದು ಬೆಣ್ಣೆಯ ತೆಗೆದುಕೊಂಬಂತೆ. ಬೆಣ್ಣೆಯನ್ನು ನಾವು ತಿಂತೀವಲ್ವ, ಮೊಸರು ಹೊಸೆದು ಅಂದರೆ ಮೊಸರನ್ನು ಕಡೆದು, ಸೊ ತುಂಬ ಟೇಸ್ಟಿಯಾಗಿರುತ್ತೆ ಬೆಣ್ಣೆ, ನಾವೆಲ್ಲರೂ ತಿಂತೀವಿ. ಹಾಗಾಗಿ ನೀವು ಜ್ಞಾನಿಗಳ ಜೊತೆ ಸಂಘವನ್ನು ಮಾಡಿದರೆ ನಿಮಗೆ ಉಪಯೋಗ ಉಂಟು, ಬೆಣ್ಣೆಯಂತಿರುತ್ತೆ ನಿಮ್ಮ ಒಂದು ಜ್ಞಾನದ ಬಲ ಅನ್ನುವುದು ಅಕ್ಕನವರ ಮಾತು. ಹಾಗೂ ಚನ್ನಮಲ್ಲಿಕಾರ್ಜುನಯ್ಯ ನಿಮ್ಮ ಶರಣರ ಸಂಘವನ್ನ ಮಾಡಿದರೆ ಕರ್ಪೂರದ ಗಿರಿಯ ನುರಿಯ ಕೊಂಬಂತೆ. ನೋಡಿ ಎಷ್ಟು ಚೆನ್ನಾಗಿದೆ. ಬಲ್ಲವರೊಡನೆ ಸಂಘ ಆಯಿತು, ಅರಿಯದವರೊಡನೆ ಸಂಘ ಆಯಿತು, ಈಗ ಶರಣರ ಸಂಘ. ಸೊ ಶರಣರ ಸಂಘವನ್ನು ಮಾಡಿದರೆ ಎಲ್ಲಕ್ಕಿಂತ ಹೆಚ್ಚಾಗಿ ನಮಗೆ ತೃಪ್ತಿ ಸಿಗುತ್ತೆ, ಎಲ್ಲದಕ್ಕಿಂತ ಹೆಚ್ಚಾಗಿ ನಮಗೆ ಅನುಭೂತಿ ಸಿಗುತ್ತೆ ಅನ್ನೋದು ಅಕ್ಕನವರ ಮಾತು. ಇಲ್ಲಿ ಶರಣ ಅಂತ ಅಂದರೆ ಏನು? ಬಹಳಷ್ಟು ವಚನಗಳಲ್ಲಿ ಶರಣರು ಅಂತಲೇ ಇರ್ತಾರೆ, ನೀವು ಕೇಳಿರ್ತೀರ. ನೀವು ಶರಣನಂತಾಗು ಅಥವಾ ಶರಣರ ಜೊತೆ ಸಂಘವನ್ನು ಮಾಡು ಅನ್ನುವಂಥ ಒಂದು ವಿಚಾರನ ಕೇಳಿರ್ತೀವಿ. ಶರಣ ಅಂತ ಅಂದರೆ ಒಬ್ಬ ಅದ್ಭುತವಾದಂಥ ವ್ಯಕ್ತಿತ್ವವನ್ನು ಉಳ್ಳಂತಹ ಒಬ್ಬ ವ್ಯಕ್ತಿ, ಕೇವಲ ಸಾಮಾಜಿಕ ಅಲ್ಲ, ಕೇವಲ ಹೊರಗೆ ಇರುವಂತಹ ಒಂದು ನೋಟದಿಂದ ಅಲ್ಲ, ಆತ ಮನಸ್ಸು ಕೂಡ ಅಷ್ಟೇ ಪರಿಪಕ್ವವಾಗಿರುತ್ತೆ. ಸತ್ಯತೆಯನ್ನು ಅರಿದವನು ಶರಣನ ಆಗಿರ್ತಾನೆ. ಅವರ ನಡೆ ನುಡಿ ಕರ್ಮ ಎಲ್ಲವೂ ಕೂಡ ಸ್ವಚ್ಛವಾಗಿರುತ್ತೆ ಅನ್ನೋದು ಶರಣ ಅಂತ ಇಲ್ಲಿ ಶರಣರು ಕರೀತಾರೆ. ಹಾಗಾಗಿ ನೀವು ಶರಣರ ಸಂಘವನ್ನು ಮಾಡಿದರೆ ಎಲ್ಲಕ್ಕಿಂತ ಹೆಚ್ಚು ಲಾಭ ಅಲ್ವಾ. ಕರ್ಪೂರದ ಗಿರಿಯ ನುರಿ ಕೊಂಬಂತೆ ಅಂದರೆ ಕರ್ಪೂರದ ದೊಡ್ಡ ಗಿರಿ, ಅದಕ್ಕೆ ಬೆಂಕಿ ಹತ್ತಿದಾಗ ಹೇಗೆ ಅದು ಕರ್ಪೂರ ಎಲ್ಲ ಆರಿ ಹೋಗಿ ಕೊನೆಗೆ ಏನೂ ಉಳಿಯಲ್ಲ ಅಲ್ವಾ. ಹಾಗಾಗಿ ಜ್ಞಾನವು ಜ್ಞಾನದ ಜೊತೆ ಬೆರೆಯುತ್ತೆ, ಆ ನಂತರ ಅಲ್ಲಿ ಏನೂ ಉಳಿಯಲ್ಲ, ಎಲ್ಲವೂ ಒಂದರ ಒಳಗೆ ಒಂದು ಸೇರಿ ಹೋಗುತ್ತೆ ಅನ್ನೋದು ಇಲ್ಲಿ ಅಕ್ಕನವರ ಒಂದು ಮಾತು. ಹಾಗಾಗಿ ನೀವು ಬಲ್ಲವರೊಡನೆ ಸಂಘವನ್ನು ಮಾಡ್ತಿರೋ, ಅಂದರೆ ಜ್ಞಾನಿಗಳ ಜೊತೆ ಸಂಘವನ್ನು ಮಾಡ್ತಿರೋ, ಅಥವಾ ಅರಿಯದವರೊಡನೆ ಸಂಘವನ್ನು ಮಾಡ್ತಿರೋ, ಅಂದರೆ ಅಜ್ಞಾನಿಗಳ ಜೊತೆ ಸಂಘವನ್ನು ಮಾಡ್ತಿರೋ, ಅಥವಾ ಶರಣರ ಜೊತೆ ಸಂಘವನ್ನು ಮಾಡ್ತಿರೋ ಅಂತ ನಿಮ್ಮನ್ನು ನೀವು ಪ್ರಶ್ನೆ ಮಾಡ್ಕೊಳ್ಳಿ.
ಆ್ಯಂಡ್ ಶರಣರ ಜೊತೆ ಸಂಘವನ್ನು ಮಾಡೋದಷ್ಟೇ ಅಲ್ಲ, ನೀವು ಕೂಡ ಶರಣರಾಗಬೇಕು. ಆವಾಗ ತಾನೇ ಬೇರೆಯವರು ನಿಮ್ಮ ಸಂಘವನ್ನು ಮಾಡೋಕ್ಕೆ ಬಯಸೋದು. ಹಾಗಾಗಿ ನೀವು ಕೂಡ ಶರಣರಾಗಿ ಆ್ಯಂಡ್ ಒಳ್ಳೆಯವರ ಜೊತೆ ನೀವು ಜಾಸ್ತಿ ಟೈಮ್ನ ಸ್ಪೆಂಡ್ ಮಾಡಿ, ನೀವು ಕೂಡ ಬೆಟರ್ ಪರ್ಸನ್ ಆಗೋಕ್ಕೆ ಟ್ರೈ ಮಾಡಿ ಪ್ರತಿನಿತ್ಯ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೇನೆ. ಸೊ ಈ ವಚನ ತುಂಬ ಸಿಂಪಲ್ ಆಗಿದೆ, ಅದ್ಭುತವಾಗಿದೆ. ಇನ್ನೊಂದು ಸತಿ ನಾನು ಹೇಳೋದಾದರೆ, ಅರಿಯದವರೊಡನೆ ಸಂಗವ ಮಾಡಿದರೆ ಕಲ್ಲ ಹೊಯ್ದು ಕಿಡಿಯ ತೆಗೆದುಕೊಂಬಂತೆ, ಬಲ್ಲವರೊಡನೆ ಸಂಗವ ಮಾಡಿದರೆ ಮೊಸರ ಹೊಸೆದು ಬೆಣ್ಣೆಯ ತೆಗೆದುಕೊಂಬಂತೆ. ಚನ್ನಮಲ್ಲಿಕಾರ್ಜುನಯ್ಯ ನಿಮ್ಮ ಶರಣರ ಸಂಗವನ್ನ ಮಾಡಿದರೆ ಕರ್ಪೂರದ ಗಿರಿಯ ನುರಿಕೊಂಬಂತೆ, ಕರ್ಪೂರದ ಗಿರಿಯ ನುರಿಕೊಂಬಂತೆ. ಶರಣರೇ, ಇವತ್ತು ನಾವು ಅಕ್ಕಮಹಾದೇವಿಯವರ ಒಂದು ವಚನ ಹಾಗೂ ಅದರ ಭಾವಾರ್ಥವನ್ನು ತಿಳಿದುಕೊಂಡಿದ್ದೇವೆ. ತಮ್ಮೆಲ್ಲರಿಗೂ ಕೂಡ ಅರ್ಥ ಆಗಿದೆ ಅಂತ ನಾನು ಭಾವಿಸ್ತೇನೆ. ಆ್ಯಂಡ್ ಈ ವಿಡಿಯೋನ ಇಲ್ಲಿವರೆಗೂ ನೀವು ನೋಡಿದ್ದಾದಲ್ಲಿ thank you so much for watching this video. And ನಿಮಗೆ ಯಾವುದಾದ್ರೂ ಒಂದು ವಚನ ಹಾಗೂ ಅದರ ಅರ್ಥವನ್ನು ತಿಳಿಯಬೇಕು ಅಂತ ಅನಿಸಿದರೆ ಅದನ್ನು ನನಗೆ ಕಮೆಂಟ್ ಸೆಕ್ಷನ್ ಮುಖಾಂತರವಾಗಿ ತಿಳಿಸ್ಬೋದು. ಆ್ಯಂಡ್ ಆ ವಚನವನ್ನು ನಾನು ನಿಮ್ಮ ಮುಂದೆ ಇಡುವಂಥ ಪ್ರಯತ್ನವನ್ನು ಮಾಡ್ತೇನೆ. ಮುಂದಿನ ಭಾನುವಾರ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೆ ಬಹಳಷ್ಟು ವಚನಗಳನ್ನು ಹಾಗೂ ತರಂಗಿಣಿ ಪಾಡ್ಕಾಸ್ಟನ್ನು ಕೂಡ ಈ ಚಾನೆಲ್ ಮುಖಾಂತರವಾಗಿ ಪ್ರಕಟಣೆ ಮಾಡ್ತಾನೆ ಇರ್ತೀನಿ. ತಾವೆಲ್ಲರೂ ಅದನ್ನು ನೋಡಬೇಕು, ಹೆಚ್ಚು ಹೆಚ್ಚು ವಚನಗಳನ್ನು ಕಲಿಬೇಕು ಆ್ಯಂಡ್ ನಿಮ್ಮ ಬಂಧು ಬಳಗದವರಿಗೂ ಕೂಡ ವಚನಗಳ ಬಗ್ಗೆ ತಿಳಿಯ ಹೇಳಬೇಕು ಅಂತ ನಾನು ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ಕೊಳ್ತಾ, see you next Sunday. Thank you so much for watching again. Sharanu.